ರಸ್ತೆ ಗುಂಡಿಗಳಿಗೆ ಹೂಚೆಲ್ಲಿ ಪೂಜೆ ಪುರಸ್ಕಾರಗಳಿಂದ ಕೆಆರ್ಎಸ್ ಪಕ್ಷದಿಂದ ವಿಭಿನ್ನ ಪ್ರತಿಭಟನೆ ಗಂಗಾವತಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಗಂಗಾವತಿ ನಗರದಲ್ಲಿರುವ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಿಗೆ ಹೂಚೆಲ್ಲಿ ಊದುಬತ್ತಿ ಬತ್ತಿ ಬೆಳಗ್ಗೆ ಪೂಜೆ ಪುರಸ್ಕಾರ ಮಾಡಿ ಮಳೆ ನೀರಿನಿಂದ ತುಂಬಿದ್ದ ಗುಂಡಿಗಳಲ್ಲಿ ಕುರಿತು ವಿಶೇಷ ಮತ್ತು ವಿಭಿನ್ನ ವಿಧಾನಗಳಲ್ಲಿ ನಗರ ಸಂಸ್ಥೆಗಾಗಿ ಕ್ಷೇತ್ರ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಕೆಆರ್ Non potest ಇದೆ ಈ ಎಲ್ಲ ಇದ್ರೂ ಗೌರಗರಾಗ್ಲಿ ಲೋಕಸಭೆಗೆ ಇಲಾಖೆ ಆಗಲಿ ಯಾರೇ ಆಗಲಿ ನಗರಸಭೆ ಹಾಡಿನ ಪ್ರದರ್ಶನ ಆಗ್ಲಿ ಯಾರು ಈ ಕಡೆ ಗಮನ ಹರಿಸಿಲ್ಲ ಪ್ರತಿನಿತ್ಯ ಆಟೋದಾಗಲಿ ಸಂಚಾರಕ್ಕಾಗ್ಲಿ ಎಲ್ಲ ತೊಂದರೆ ಆಗ್ತಾ ಇದೆ ಮುಂದೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಗಮನ

ಒಂದು ಹೋರಾಟವನ್ನ ಮಾಡಬೇಕಂತ ಹೇಳುತ್ತೇವೆ ಕೆಲಸ ಮಾಡ್ರು ಹದಿನೆಂಟನೇ ವಾರ್ಡಿನವ್ರಿಗೆ ಬೆಳಗ್ಗೆ ಕಾಣ್ತಾ ಇಲ್ವಾ ಹದಿನೆಂಟನೇ ವಾರ್ಡಿನವ್ರ್ ಏನು ಗಂಗಾವತಿ ನಗರ ಸಾವಿರ ನಗರಸಭೆ ವ್ಯಾಪ್ತಿಗೆ ಏನು ಬರೋದಿಲ್ವಾ ಹದಿನೆಂಟನೇ ವಾರ್ಡಿನ ನಾಗರಿಕರಲ್ಲಿ ಅವ್ರಿಗೇನು ಜೀವ ಇಲ್ವಾ ಶಾಲಾ ಕಾಲೇಜಿನ ಮಕ್ಕಳಿಗೆ ಒಂದು ಉತ್ತಮವಾದಂತ ರಸ್ತೆ ಕೊಡಿ ಉತ್ತಮವಾದಂತಹ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಉತ್ತಮವಾದಂತ ಚರಂಡಿಗಳನ್ನು ನಿರ್ಮಾಣ ಮಾಡಿ ಅಂತೇಳಿ ಜನಸಾಮಾನ್ಯರಿಗೆ ಸಿಗಬೇಕಾದಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಈ ಮೂಲಭೂತ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಹಿಂದೇಟು ಹಾಕಿರುವ ಅಥವಾ ಜನಸಾಮಾನ್ಯ ತೆರಿಗೆ ದಿನ ಮಾಡುವಂತ ಒಂದು ರಸ್ತೆ ಮಳೆ ಬಂದ್ರಲ್ಲಿ ಸಮುದ್ರ ತರ ಆಗುತ್ತೆ ಕೆರೆ ಕಟ್ಟೆ ತರ ಆಗುತ್ತೆ ಜನಸಾಮಾನ್ಯರಿಗೆ ಈ ಭಾಗದ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ ಈ ವಿಷಯ ಅಥವಾ ಈ ಸಮಸ್ಯೆಗೆ ಶಾ ಪರಿಹಾರ ಬೇಕು ಅನ್ನೋದು ನನ್ನ ಏನೋ ಮನವಿ ಸರ್ ಹೇಳಿ ಇದಕ್ಕೆ ಏನು ಕೊಡ್ತೀರಿ ನೀವು ವರ್ಗಾಡ ಸಂಪೂರ್ಣವಾಗಿ ಶಾಶ್ವತವಾದಂತ ಪರಿಹಾರ ಕೊಡೋಕ್ಕೆ ಮುಂಚೆ ಈಗ ಮಳೆ ಬರ್ತಾ ಇದೆ ತಗ್ಗು ಪ್ರದೇಶಗಳೆಲ್ಲ ನೀರಿಲ್ಲಿ ವರ್ಗಾ ಮಟ್ಟ ನೀರು ನಿಂತ ಇದ್ದಾವೆ ತಾತ್ಕಾಲಿಕ ಕೂಡ ಮಾಡ್ಬೋದಲ್ಲ ಸರ್ ಇಲ್ಲಿ ಸರ್ ಈಗ ಸಾಧ್ಯ ಆದರೆ ನೀವು ಇಲ್ಲಿ ಎಕಂಟೆ ವಾಹಿಗೆ ಬನ್ನಿ ಸರ್ ನೀವು ಹೇಳ್ತಾ ಎಲ್ಲೆಲ್ಲಿ ಗುಂಡಿ ಮುಚ್ಚಿದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ ಎಲ್ಲಾ ಕಡೆ ಮುಚ್ಚಿದ್ರು ಅಂತ ಹೇಳ್ತಾ ಇದ್ರಲ್ಲ ಈ ಗುಂಡಿಗಳೊಮ್ಮೆ ನೋಡಿ ಮಳೆ ಬಂದು ಮೂರು ದಿನ ಆಯ್ತು ಆದ್ರೂ ಕೂಡ ನೀರು ಹಂಗೆ ನಿಂತಿದ್ದಾವೆ ಇಲ್ಲಿ ನಮಗಲ್ಲ ಇಲ್ಲಿ ದಿನನಿತ್ಯ ಓಡಾಡೋಂಥವ್ರಿಗೆ ಇಲ್ಲಿ ಗಾಡಿ ಓಡಾಡಂಥವ್ರಿಗೆ ಸಾರ್ವಜನಿಕರಿಗೆ ಸಮಸ್ಯೆ ಆಗಿದೆ ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ನಮಗೆ ನಾಳೆನೇ ಹೇಳ್ತಾ ಇದ್ದೀನಿ ಸರ್ ನಿಮಗೆ ಇವತ್ತೇ ಸಾಧ್ಯ ಇವತ್ತೇ ಅಥವಾ ನಾಳೆನೇ ಹದಿನೆಂಟೆ ವಾರ್ಡಿನ ಬಳ್ಳಾರಿ ಆಸ್ಪತ್ರೆ ಮುಂದಗಡೆ ಬಹು ದೊಡ್ಡದಾದಂಥ ಒಂದು ಕುಣಿ ಬಿದ್ದಿದೆ ಅಥವಾ ಮಳೆ ಬಂತಂದ್ರೆ ಏನಾದರೂ ನೀರೆಲ್ಲ ತುಂಬಿ ಸಮಸ್ಯೆ ಆಗ್ತಾ ಇದೆ ನೀವು ಎರಡು ಮೂರು ಟ್ರಿಪ್ಗಳ ಮಣ್ಣಾಕಿ ಹಾಕಿ ಈ ಪರಿಹಾರ ತಾತ್ಕಾಲಿಕ ಪರಿಹಾರಕ್ಕೆ ನೀವು ಮುಂದಾಗ್ಬೇಕು ಮಾಡಿಸ್ತೀರಲ್ಲ ಸರ್ ಇವತ್ತಿಲ್ಲ ಅಥವಾ ನಾಳೆನೆ ಆಗ್ಲೇಬೇಕು ಸರ್ ಇದು ಇಲ್ಲ ಅಂತಂದ್ರೆ ಈಗ ನಾವೆಲ್ಲ ಲೈವಲ್ಲಿ ಮಾಡ್ತಾ ಇದೀವಿ ನೀವೇ ಇದಕ್ಕೆ ನೇರ ಹೊರ್ಣೆಗಾರರಾಗ್ತೀರಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಹಣಿಯ ಹಣಿ ಆಗ್ತಾ ಇದ್ದೀರಿ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳೋದಿಷ್ಟೇ ಹದಿನೆಂಟನೇ ವಾಡಿನ ಬಳ್ಳಾರಿ ರಸ್ತೆ ಸರ್ ಬಳ್ಳಾರಿ ಆಸ್ಪತ್ರೆ ಮುಂದೆ ಒಂದು ಬ್ಯಾಂಕ್ ಆಫ್ ಬರೋಡದ ಮುಂದೆ ದೊಡ್ಡದಾದ ತಂಗು ಕೂಡ ಕೊಡುತ್ತಿದ್ದರೋ ಅದು ಮುಚ್ಚುವಂಥ ಪ್ರಯತ್ನ ಆಗ್ಬೇಕು ಸರ್ ಓಕೆ ಆ ಬಂಧುಗಳೇ ಇದು ಯಾರೇ ಜನಪ್ರತಿನಿಧಿಗಳಾಗಲಿ ನಮ್ಮ ತೆರಿಗೆ ದುಡ್ಡಲ್ಲಿ ಅಧಿಕಾರವನ್ನು ಮಾಡ್ತಾ ಇದ್ದಾರೆ ನಾವು ಕಟ್ಟುವಂತ ರಸ್ತೆ ತೆರಿಗೆ ಕರೆಂಟ್ ಬಿಲ್ ವಾಟರ್ ಬಿಲ್ಲು ಏನೆಲ್ಲ ಒಂದು ಚಪ್ಪಲಿ ನೂರು ರೂಪಾಯಿ ಚಪ್ಪಲಿ ತೆಗೆದುಕೊಂಡು ಕೂಡ ಅದಕ್ಕೆ ಜಿ ಎಸ್ ಟಿ ರೂಪದಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಟ್ತಾ ಇದೀವಿ ಅದರಿಂದನೇ ಆಡಳಿತ ನಡೀತಾ ಇದೆ ಆದರೆ ಜನಸಾಮಾನ್ಯರಿಗೆ ಮಂಕು ಬೂದಿ ಹರಿಸಿ ಉತ್ತಮವಾದಂತ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ ಉತ್ತಮವಾದಂತ ಚರಂಡಿ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ ಉತ್ತಮವಾದಂತಹ ಕುಡಿಯುವ ನೀರಿನ ವ್ಯವಸ್ಥೆ ಕೊಡಕ್ಕಾಗ್ತಾ ಇಲ್ಲ ಇವರಿಗೆ ಇವ್ರಿಗೆ ಯಾಕೆ ನಾವು ಉತ್ತಮವಾದಂತ ಕಚೇರಿ ಕೊಡಬೇಕು ಎ ಸಿ ಕೊಡಬೇಕು ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯ ಪಕ್ಷ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಈ ತರದ ಹೋರಾಟಗಳನ್ನು ಮಾಡಿ ಜನ ಜಾಗೃತಿ ಅಭಿಯಾನಗಳನ್ನು ಮಾಡಿ ಜನ ಜನಸಾಮಾನ್ಯರಿಗೆ ಒಂದು ಉತ್ತಮವಾದಂತ ಆಡಳಿತ ಕೊಡಬೇಕು ಉತ್ತಮವಾದಂಥ ರಸ್ತೆಗಳು ನಿರ್ಮಾಣ ಆಗಬೇಕು ಉತ್ತಮವಾದಂತ ನಗರಗಳು ನಿರ್ಮಾಣ ಆಗ್ಬೇಕು ಅನ್ನುವಂಥ ಿಯಲ್ಲಿ ಈ ತರದ ಹುರಾದಗಳನ್ನ ಮಾಡ್ತಾ ಇದೀವಿ ಹಾಗಾಗಿ ನಾವು ನಗರಸಭೆ ಆಯುಕ್ತರಾದಂತಹ ವಿರುಪಾಕ್ಷಿ ವಿರುಪಾಕ್ಷಿ ಮೂರ್ತಿ ಅವರಿಗೆ ನಗರಸಭೆ ಆಯುಕ್ತರು ಅವರಿಗೆ ಮೌಖಿಕವಾಗಿ ನಾವು ಫೋನ್ ಅಲ್ಲಿ ತಿಳಿಸಿದ್ದೀವಿ ಅವರು ಇವತ್ತಿತ್ತು ನಾಳೆ ಈ ರ ಈ ಗುಂಡಿಯನ್ನ ಮುಚ್ಚಿಸ್ತೀವಿ ಅಂತೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಮುಚ್ಚಿಲ್ಲ ಅಂತಂದ್ರೆ ಅವರ ಕಚೇರಿಗೆ ಅವರ ಕಚೇರಿಗೆ ಮುಚ್ಚಿಗೆ ಹಾಕಿ ಈ ಜನಸಾಮ ಕೇವಲ ಕೇರಳ ಪುರುಷನ ಮಾತ್ರ ಅಲ್ಲ ಇಲ್ಲಿ ನೂರಾರು ಜನರಿದ್ದಾರೆ ಆಮೇಲೆ ಇನ್ನೊಂದು ಏನಂತಂದ್ರೆ ಮಕ್ಕಳು ಶಾಲೆ ಮಕ್ಕಳು ವಿದ್ಯಾರ್ಥಿಗಳು ವೋಟರ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ರಾಜ್ಯಾದ್ಯಂತ ತಗ್ಗು ಗುಂಡಿಗಳನ್ನು ಮುಚ್ಚುವ ವಿಶೇಷವಾದ ಹೋರಾಟ ಅಭಿಯಾನಗಳನ್ನು ಹಮ್ಮಿಕೊಂಡಿದೆ ಅದರ ಭಾಗವಾಗಿ ಗಂಗಾವತಿ ನಗರದಲ್ಲಿ ಕೂಡ ರಸ್ತೆಯ ಗುಂಡಿಗಳಿಗೆ ಹೂಚೆಲ್ಲಿ ಪೂಜೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ಮಾಡಲಾಯಿತು ಎಂದು ಅವರು ತಿಳಿಸಿದರು ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇತ್ತ ಕಡೆಗೆ ಗಮನಹರಿಸಿ ತಗ್ಗು ಗುಂಡಿಗಳನ್ನು ಮುಚ್ಚಿಸಿ ಸುಲಭ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವರೆ ಎಂಬುದೇ ಯಕ್ಷಪ್ರಶ್ನೆ ಆಗಿದೆ ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಗಣೇಶ್ ಅಮೃತ್ ಮೈನುದ್ದೀನ್ ಗಣೇಶ್ ಸಾರಂಗಿ ಮೆಹಬೂಬು ಮಹಮ್ಮದ್ ಹುಸೇನ್ ಕನಕಪ್ಪ ಉಡಿಜಾಲಿ ವೀರೀಶ್ ಎಂ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು ವರದಿ ಗಿರೀಶ್ ಕಾಂಬಳೆ ನ್ಯೂಸ್ ನೈನ್ ಕನ್ನಡ ಗಂಗಾವತಿ